ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಸಿದ್ದಯ್ಯನಪುರ ಗ್ರಾಮದಲ್ಲಿ ಜನಸಂಪರ್ಕ ಸಭೆ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕ ಎ ಆರ್ ಕೃಷ್ಣಮೂರ್ತಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕ ಎ ಆರ್ ಕೃಷ್ಣಮೂರ್ತಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಜನಸಂಪರ್ಕ ಸಭೆ ಜನಸಂಪರ್ಕ ಸಭೆಯಲ್ಲಿ ಸಿದ್ದಯ್ಯನಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಗ್ರಾಮಸ್ಥರಿಂದ ದೂರಿನ ಸುರಿಮಳೆ ಸಿದ್ದಯ್ಯನಪುರ ಗ್ರಾಮ ಪಂಚಾಯಿತಿ ಆಡಳಿತ ವೈಫಲ್ಯದ ಬಗ್ಗೆ ವಿವಿಧ ಗ್ರಾಮಸ್ಥರುಗಳಿಂದ ಸ್ತರಗಳಿಂದ ಶಾಸಕ ಎಆರ್ ಕೃಷ್ಣಮೂರ್ತಿ ಅವರಿಗೆ ದೂರನ್ನು ನೀಡಲಾಯಿತು ನೀರ್ತರ ಇಲ್ಲ ಐಶಾ ಕೊಟ್ಟಕ ಸತಾಯ್ತೀನಿ ನಾನು ಇವಾಗ ಕೊಟ್ಟಿನಿ ಅಲ್ಲೂ ಅಲ್ಲಿ ಅಲ್ಗೋ ಹೋಗಿದಿ ಸರ್ ಅಲ್ಗೋ ಹೋಗಿದಿ ಸರ್ ನಾನು ಅಲ್ಗೋ ಹೋಗಿ ಅಲ್ಲೂ ಬನ್ ಕೊಟ್ಟಿನಿ ನಂಬರ್ ಹೋಗಿ ಎಲ್ಲ ಪತ್ರ ತಕ್ಕೊತಕ್ಕೊ ಕೊಟ್ಟೀನಿ ಸ್ವಾಮಿ ಯಾರು ಇದು ತಗೊಂಡು ಬಿಡ್ಸ್ದೇವ್ರು ನಂಗೆ ಅದೇ ಇಲ್ಲವ್ರು ನೋಡಿ ಇದ್ದೇ ಕೂತಿ ಎಲ್ಲ ನಾಗ ಕೂತಿ ಇವ್ರು ಕೂತಿ ನೆಲ ಕದ್ ತಕಂದಿದಾನೆ ಸ್ವಾಮಿ ತಕ್ಕಂ ಇರೋಂಗಿದು ಮಾಡಿದ್ರು ಟೋಟಲಿ ಇದು ಪುರ ಸರ್ವಾಗ ಇದು ಮಾಡಿದ್ರು ಸರ್ ಬರ್ದು ಎಲ್ಲ ಜಗಳ ಮಾಡ್ಬಿಟ್ಟು ಕಳ್ಸಿಬಿಟ್ಟು ಸರ್ ಈ ಮಂಜಾಪರ್ ಈ ಮಂಜಂಬರ್ ಒಂದಿನ ಇಲ್ಲ ಸಾರು ಇವರು ಸುಳ್ಳು ಹೇಳ್ತಾರೆ ನಿಮ್ಗೆ ಹೌದು ಹೌದು ಹಾಂ ಸುಳ್ಳು ಹೇಳ್ತಾರೆ ಇವರು ಹಾಂ ಹ್ಮ್ ಹೆಂಗೆ ಸ್ವಾಮಿ ಎಲ್ಲರಿಗೂ ಸರಿಯಾಗದ ಸ್ವಾಮಿಯಲ್ಲಿ ಸರಿಯಾಗಿ ನಮ್ಮ ಅಕ್ಕ ಅವ್ರ ಮನೇನು ಹಿಂಗೆ ಆಗಿತ್ತು ಯಾರೋ ಒತ್ತುವರಿ ಮಾಡ್ಕೊಂಡಿದ್ರು ಜಮೀನು ಕೊಟ್ಟವ್ರು ಜಮೀನ್ದಾರರು ಕೊನೆಗೆ ಬಿ ಡಿ ಎಗೆ ನಾವು ಕಂಪ್ಲೇಂಟ್ ಕೊಡ್ತು ಅವ್ರು ಬಂದು ಅದನ್ನ ನ್ಯಾಯ ಪಂಚಾಯತಿ ಮಾಡಿ ನೋಡಿದ್ರು ಅದು ಅಕ್ರಮವಾಗಿ ಅವನು ಜಮೀನ್ದಾರ ಬಿಟ್ಕೊಟ್ಟಿರಲಿಲ್ಲ ಕೊನೆಗೆ ಅಷ್ಟು ಭಾಗ ಹೊಡಿಸ್ಬಿಟ್ಟು ಆಮೇಲೆ ನಾವು ಕಾಂಪೌಂಡ್ ಹಾಕ್ಕೊಂಡ್ವಿ ಹಂಗ ಪ್ರಾವಿಷನ್ ಇದೆ ಒಂದು ಕೂತ್ ಮಾಡ್ಬೇಕಷ್ಟು ಅದು ಇಪ್ಪತ್ತು ವರ್ಷದಿರಲಿ ಮೂವತ್ತು ವರ್ಷ ಏನು ನೀವು ಅಲಾಟ್ಮೆಂಟ್ ಮಾಡಿರೋ ಸೈಟು ಎಲ್ಲರಿಗೂ ಸಮವ ಮಾಡಿರ್ಬೇಕಾದ್ರೆ ಅವ್ರು ಕಟ್ಬೇಕಾದ್ರು ಕೂಡ ನೋಡಿ ನೀವು ಅದ್ರ ಫಿಕ್ಸ್ ಮಾಡಿ ಮಾಡಿಸ್ಬೇಕಾಯ್ತು ಎಲ್ಲ ಅವ್ರಿಗೆ ಇರವ ಅದನ್ನ ಹೇಳ್ಬೇಡಕ್ಕೆ ಇರುತ್ತಾ ಸ್ವಲ್ಪ ಇವ್ರು ಏಕ ಸ್ವಾಮಿ ಎಲ್ಲ ಆಯ್ತಾ ಸರಗ ಇವರು ಗದ್ದು ಹೋಯ್ತಾರ ಗದ್ದಲ್ಲಿ ಇಲ್ಲ ಸ್ವಾಮಿ ನಾನೇ ಪುರುಷದು ಅವ್ರ ಗದ್ದವ್ರು ಮಾಡ್ಕೊಂಡ್ರು ಸ್ವಾಮಿ ಕರೆಕ್ಟ್ ಆಗ ಹಾಕೊಂಡು ಇವ್ರು ಕುಡಿಯೋರು ತಿನ್ನ ಅವ್ರದ ಸೇರ್ಕೊಂಡು ಆಮ ಊರಿಂದೂರ್ಗ್ ಬಂದಂಗ ಕಟ್ಕೊಂಡಿ ನಂಗ್ ಗೊತ್ತಿಲ್ಲ ಇವ್ರು ಜಾಗ ತೋರ್ಸ್ತಾರ ನಂಗೆ ಏನ್ ಸ್ವಾಮಿ ನಾ ಕೊಟ್ಟಾಗ ಒಂದ್ ಚಿತ್ರ ನಿಮಿಷ ಕೊಟ್ಟ ಸ್ವಾಮಿ ಬಂದು ಅಷ್ಟ್ ಚಿತ್ರ ನಿಮಿಷ ಕೊಟ್ಟ ಸ್ವಾಮಿ ನಂಗ ಸರ್ವೆ ಮಾಡ್ಸೋ ಸ್ವಾಮಿ ನೀನೇ ಕಾಂಪೌಂಡ್ ಕಟ್ಕೊಂಡು ಅಂತala ನೀನೇ ಹೇಂಗೇ ಸ್ವಾಮಿ ಅವರು ಜಗಳಾರದ್ರಲ್ಲ ಅಕಾ ಅಲಕವ ಕಾಂಪೌಂಡ್ ಕಟ್ಟಿದ್ರು ಅವ್ರ ತಪ್ಪಾಯ್ತು ನೀನೇ ಕಟ್ಟಕೊಂಡೆ ನಾನು ಹಸು ಬಸ್ಸು ಮಾಡ್ಕೊಂಡಿದ್ರು ನಾನು ಎಷ್ಟು ಕಟ್ಟಿನಿ ಸ್ವಾಮಿ 25 25 ಅಡಿ ಕಟ್ಟಕೊಂಡಿನಿ ಅಚ್ಚರ್ ಜಾಗ jaga ಬಿಟ್ಟಿನಿ ಸ್ವಾಮಿ ಅಚ್ಚರ್ ಜಾಗ jaga ಬಿಟ್ಟಿನಿ ಬಣ್ಣ ಗಿಣ್ಣ ತುಂಬಕ ಸುಣ್ಣ ಸುಣ್ಣ ತುಂಬಕ ಬಿಟ್ಕೊಂಡಿನಿ ನಾನು 20 ಸ್ವಾಮಿ ನಮ್ಗ ನಮಗ ಏನು ನಮ್ಮ ಕಾಂಪ್ಲೀಟ್ ಕೊಷ್ಟೀನಿ ನಿಮ್ಮ ಮೇಲೆ ನಾಗರಾರತರ ಸ್ವಾಮಿ ಅವರು ನಿಮ್ಮ ಯಜಮಾನರು ಮಕ್ಕಳೋ ಸ್ವಾಮಿ ಯಾರು ಇಲ್ಲ

ಅವ್ರ ಮನೆ ಕಾಂಪೌಂಡ್ ಅವಳೆ ತುಂಡ ಹಾಕೋಬಿಟ್ಟೆ ಈಗ ಫೈಟ್ ಮಾಡ್ತಾ ಅವಳೆ ಅರ್ಧ ಅಡಿ ಹೆಚ್ಚು ಕಡಿಮೆ ಆಗದ ನೀ ಕಟ್ಟಿರೋ ಕಾಂಪೌಂಡ್ ಆಗಿರೋದು ಅವ್ರ್ ಕಟ್ಟಿರೋದಲ್ಲ ಅಕ್ಕ ಪಕ್ಕದವ್ರು ತಿಂಗ್ ತಿಂಗಳು ನನಗೆ ಅನುದಾನ ಬಂದ್ರೆ ಆವತ್ತೇ ಆಗ್ಬಿಡೋದು ವರ್ಷಕ್ಕೆ ಉಗಾದಿಗೆ ಬರ್ತದೆ ಈಗ ಆಮೇಲೆ ಕೊಡಬೇಕು ವೆಯ್ಟ್ ಮಾಡಿ ಆದಷ್ಟೆಲ್ಲ ಪೂರ್ಣನೇ ಮಾಡ್ತೀನಿ ಕಾಯ್ಬೇಕು ಓವಿಸಬಿದೆಯಪ್ಪ ನೀವೆಲ್ಲ ಮೈಸೂರಿಗೆ ಬಂದಿರಲ್ಲಪ್ಪ ಹಾಂ ಬೇಡ ಬೇಡ ಅಂದ್ರೂ ಅಲ್ಲಿ ಹುಡ್ಕ ಬಂದಿದ್ರಿ ಹಾ ಮಾಡಿ ಹ್ಞೂ ಹೇಳಿದೆ ಕೇಳಿದೆ ಹೇಳಿದೆ ಕೇಳಿದೆ ಹಿಡ್ಕೊಬಿಟ್ರು ಸರ್ ಹಿಡಿತಾಯಿಲ್ಲ ಸರ್ ನಾನು ನನ್ನ ಜೇಗ ಹಳೇ ಜಾಗನ ಬೇರೆಯವರು ಆಕ್ರಮಿಸ್ಕೊಂಡಿದ್ದಾರೆ ಅದನ್ನ ಬಿಡಿಸ್ಕೊಡಿ ಅಂತ ಪೀಡಿಯವ್ರಿಗೆ ಅರ್ಜಿ ಕೊಟ್ಟಿದೆ ಏನು ಕ್ರಮ ಇಲ್ಲ ಸರ್ ವ್ಯಾಪ್ತಿಯಲ್ಲಿ ಮೂವತ್ತೊಂದು ಗ್ರಾಮ ಪಂಚಾಯತಿಗಳು ಬಿ ಆರ್ ಎಲ್ ಸಿ ಬೆಟ್ಟ ಸೇರಿ ಬರುತ್ತೆ ಮೂವತ್ತೊಂದು ನಾನೀಗಾಗಲೇ ಒಂನೂರು ಮಷನಾಪುರ ದೇಮಳ್ಳಿ ಕುದೇರು ಎರಗಂಬಳ್ಳಿ ಗುಂಬಳ್ಳಿ ಇಷ್ಟು ಗ್ರಾಮ ಪಂಚಾಯತಿಗೆ ನಾನು ನಾನೀಗಾಗಲೇ ಭೇಟಿ ಕೊಟ್ಟಿದ್ದೇನೆ ಸೋಮವಾರ ದಿನ ಸಂತೆಮರಳಿ ಗ್ರಾಮ ಪಂಚಾಯಿತಿ ಹಾಗೂ ಕೆಂಪನ್ಪುರ ಗ್ರಾಮ ಪಂಚಾಯತಿಗೆ ನಾನು ಕೃತಜ್ಞತಾ ಕಾರ್ಯಕ್ರಮದ ಅಂಗವಾಗಿ ಐದು ಪಂಚಾಯಿತಿಗಳು ಭೇಟಿ ಕೊಟ್ಟಿದೆ ಪ್ರಾರಂಭದಲ್ಲಿ ಶಾಸಕನಾದ ಆಯ್ಕೆ ಸಂದರ್ಭದಲ್ಲಿ ನಂತರ ಮೀಟಿಂಗ್ಗಳು ಅಂಥೇಳಿ ನಾನು ಪೂರ್ಣ ಪ್ರಮಾಣದಲ್ಲಿ ಅದನ್ನು ಪೂರೈಸಲಿಕ್ಕೆ ಸಾಧ್ಯ ಆಗಲಿಲ್ಲ ನಂತರ ಮತ್ತು ಜನಸಂಪರ್ಕ ಸಭೆ ಮಾಡೋ ಮುಖಾಂತರ ಜನರನ್ನು ಸ್ಪಂದಿಸೋಣ ತಾಲೂಕಿನ ಎಲ್ಲ ಅಧಿಕಾರಿಗಳನ್ನ ಜನಸಂಪರ್ಕ ಸಭೆಗೆ ಬರ್ಮಾಡಿಕೊಂಡು ಆ ಪಂಚಾಯತಿ ವ್ಯಾಪ್ತಿಯ ಭಾಗದಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನ ಆವಲುಗಳನ್ನ ಸ್ವೀಕರಿಸೋ ಮುಖಾಂತರ ಸ್ಥಳದಲ್ಲೇ ಪರಿಸರ್ಸ್ ಪರಿಹರಿಸಲಿಕ್ಕೆ ಸಾಧ್ಯ ಆದರೆ ಪರಿಹರಿಸೋಣ ಅಂತಕ್ಕಂಥ ನಿಟ್ಟಿನಲ್ಲಿ ಇದನ್ನು ಪುನರ್ ಪ್ರಾರಂಭ ಮಾಡಿದೆ ಹಾಗಾಗಿ ಇವತ್ತು ಅನೇಕ ರೀತಿಯಲ್ಲಿ ಈ ಜನಸ್ಕಂಪ ಸಭೆಯಿಂದ ಜನರಿಗೆ ಭಾಳ ಉಪಯೋಗ ಇದೆ ಜೊತೆಗೆ ನಾನು ಮೂರು ತಾಲೂಕಿನ ವ್ಯಾಪ್ತಿಯಿಂದಲೂ ಕೂಡ ಶಾಸಕರ ಕಚೇರಿ ತೆ ಯಂದೂರಿನ ಯಳತ್ತೂರು ತಾಲೂಕ್ ಪಂಚಾಯಿತಿ ವ್ಯಾಪ್ತಿ ಆ ಕಚೇರಿ ಆವರಣದಲ್ಲಿ ಹಾಗೆ ಸಂತೇಮಳ್ಳಿ ಹೋಬಳಿನಲ್ಲಿ ಸಂತೇಮಳ್ಳಿ ಪ್ರವಾಸಿ ಮಂದಿರದಲ್ಲಿ ಹಿಂದೆ ನಾನು ಶಾಸಕನಾಗಿದ್ದೇ ತೆರೆದಂಥ ಕಚೇರಿ ಪುನರ್ ಪ್ರಾರಂಭ ಮಾಡಿದ್ದೆ ಮೊದಲನೇ ಶನಿವಾರ ಕೊಳ್ಳೇಗಾಲ ಮೂರನೇ ಶನಿವಾರ ಯಳಂದೂರು ಎಲ್ಲರೂ ಕೂಡ ಮುಂದಾಗಬೇಕು ಅಂತಕ್ಕಂಥದ್ದೇ ಈ ಜನಸಂಪರ್ಕ ಉದ್ದೇಶ ಕಾಟಾಚಾರಕ್ಕೆ ನಾನೇನು ಮಾಡ್ತಾ ಇಲ್ಲ ಇದು ಸಾರ್ವಜನಿಕವ್ಕಂಥದಕ್ಕೆ ಇವತ್ತು ಒತ್ತಡ ಕೊಡಬೇಕು ಏನು ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಅವರೇ ಜನಸಂಪರ್ಕ ಸಭೆಯನ್ನು ಪ್ರಾರಂಭ ಮಾಡಿದರು ಅದು ಒತ್ತಡ ಜಾಸ್ತಿ ಆದಾಗ ಮಾನ್ಯ ಮುಖ್ಯಮಂತ್ರಿಗಳು ಜಿಲ್ಲಾ ಮಂತ್ರಿಗಳನ್ನ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಜನಸಂಪರ್ಕ ಸಭೆಯನ್ನು ಮಾಡಿ ಅಂತ ಹೇಳಿ ತಿಳಿಸಿದ ಮೇರೆಗೆ ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾ ಸಚಿವರಂತ ಮನೆ ವೆಂಕಟೇಶ್ ಅವರು ಈಗಾಗಲೇ ಎರಡು ಜನಸಂಪರ್ಕ ಸಭೆಯನ್ನು ಮಾಡಿದ್ದಾರೆ ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರು ಕೂಡ ಬಂದು ನಮ್ಮ ಜಿಲ್ಲೆಯಲ್ಲಿ ಆ ಇಲಾಖೆ ಸಂಬಂಧಪಟ್ಟಂಥ ಕೆ ಡಿ ಪಿ ರಿವ್ಯೂ ಮೀಟಿಂಗನ್ನು ಮಾಡಿದ್ದಾರೆ ಹಾಗೆ ಮನೆ ಮುಖ್ಯಮಂತ್ರಿಗಳು ಸ್ವತಃ ಬಂದು ನಮ್ಮ ಜಿಲ್ಲೆಯಲ್ಲಿ ರಿವ್ಯೂ ಮೀಟಿಂಗನ್ನು ಮಾಡುವ ಮುಖಾಂತರ ಅನೇಕ ವಿಚಾರಗಳೇನು ಚರ್ಚೆ ಆದವು ಕೃಷ್ಣ ಬೈರೇಗೌಡರು ಕಂದಾಯ ಮಂತ್ರಿ ಕಂದಾಯ ಭೂಮಿ ಹಾಗೆ ಪರಿವರ್ತನೆ ಆಗಿ ಅನೇಕರ ಸಾಗುವಳಿ ಜಮೀನನ್ನು ಕೊಟ್ಟಿದ್ವು ಅದಕ್ಕಿನ್ನೂ ಕೂಡ ಸಾಗುವಳಿದಾರರಿಗೆ ಅತುಂಬಸ್ತನ್ನು ಈವರೆಗೂ ಮಾಡಿಕೊಟ್ಟಿಲ್ಲ ಅದು ಮಾಡುವಂಥದಕ್ಕೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದು ಹೇಳಿದ್ದೆ ಅದನ್ನು ಈಗಾಗಲೇ ಸುಮಾರು ಏಳು ಸಾವಿರ ಎಕರೆಗಳ ಪೈಕಿ ಐದು ಸಾವಿರ ಎಕರೆಗಳು ಈಗಾಗಲೇ ಸರ್ವೆ ಆಗಿದೆ ಜಾಯಿಂಟ್ ಸರ್ವೆ ಅರಣ್ಯ ಕಂದಾಯ ಮತ್ತು ಸರ್ವೆ ಡಿಪಾರ್ಟ್ಮೆಂಟ್ ಜೊತೆಗೂಡಿ ಈಗಾಗಲೇ ಅದನ್ನು ಸರ್ವೆ ಮಾಡಿದ್ದಾರೆ ತಿಳಿಸಿದ್ದಾರೆ ಅದು ಒಂದು ಬೃಹತ್ ಅನೇಕ ವರ್ಷಗಳು ನನಗೆ ಬುದ್ಧಿದಂತ ಇನ್ನು ಅನೇಕ ರೀತಿ ಸರ್ಕಾರದ ಯೋಜನೆಗಳೇನು ಇಲಾಖಾವಾರು ಬಂದಿದೆ ಆ ಇಲಾಖಾವಾರು ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ತಾವು ಮುಂದಾಗಬೇಕು ಅಂತಕ್ಕಂಥದ್ದನ್ನು ಆ ರೀತಿಯಲ್ಲಿ ತಾವು ಸ್ಪಂದಿಸಿ ಕಾರ್ಯವನ್ನು ನಿರ್ವಹಿಸಿ ಜನತೆ ನಿಮ್ಮೆಲ್ಲರ ಬುದ್ಧಿಸ್ತಾರೆ ಯಾರು ಜನ ಸಾಮಾನ್ಯ ಜನ ಏನು ಹೇಳಿದ್ದಾರೆ ಅವ್ರನ್ನ ಯಾವ ರೀತಿ ವೈದ್ಯರು ಜೀವವನ್ನು ಉಳಿಸ್ಕೊಟ್ರೆ ವೈದ್ಯಾಧಿಕಾರಿಗಳು ಅವರು ದೇವರಂತಲೇ ಭಾವಿಸೋರು